ನಮಸ್ಕಾರ, ಹೇಗಿದ್ದೀರಾ? ನಮ್ಮಲ್ಲಿ colour therapy, seed therapy, acupressure ಎಲ್ಲ ಮೈಕ್ರೋ ಲೆವೆಲ್ ಕಲ್ತ್ರಿ. ಎಲ್ಲೆಲ್ಲಿ ನೀವು ಅದನ್ನ ಸುಜೋಕ್ ಅಂತ ಹೇಳ್ಬೋದು, ನೀವು ಅದನ್ನ ರಿಫ್ಲೆಕ್ಸ್ ಪಾಯಿಂಟ್ಗಳು ಎಲ್ಲ ಎಲ್ಲೇನು ಅಪ್ಲೈ ಮಾಡ್ಕೊಂತ ಕಲ್ತ್ಕೊಂಡ್ರಿ. ಈಗ ಅದನ್ನು ಸ್ವಲ್ಪ ಡೀಪಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ಹೋಗುವಂಥ ಒಂದು ಟ್ರೀಟ್ಮೆಂಟ್ ಇದೆ, ಅದು ಸಿಂಗಲ್ ಪಾಯಿಂಟ್ ಟ್ರೀಟ್ಮೆಂಟ್ ಅಂತ ಹೇಳಿ. ಮೆರಿಡಿಯನ್ ಪಾಯಿಂಟ್ಗಳ ಮೇಲೆ ಅದನ್ನು ಕೊಡುವಂಥದ್ದು ಇರುತ್ತೆ. ತುಂಬ ಜನ ಕನ್ಫ್ಯೂಷನ್ ಇರುತ್ತೆ. ನಾವು ಗೂಗಲ್ ಹಾಕಿದಾಗ ST36 ಅನ್ನೋದು ಒಂದು ಪಾಯಿಂಟ್ ಕಾಲಲ್ಲಿ ತೋರಿಸುತ್ತೆ, ಆ್ಯಕ್ಚುಲಿ 36 ಬಂದ್ಬಿಟ್ಟು ಕೈಯಲ್ಲಿ ತೋರಿಸ್ತಾರೆ, ಹೆಂಗು ಅಂತೇಳಿ. ಕಾಲಲ್ಲಿ ಬರುವಂಥದ್ದು ಫುಲ್ ದೇಹಕ್ಕೆ ಅಂದರೆ ಮೈಕ್ರೋ ಲೆವೆಲಲ್ಲಿ ತೋರಿಸುತ್ತಾರೆ. ಮೈಕ್ರೋ ಲೆವೆಲ್ ಅಂದರೆ ಫುಲ್ ಎಲ್ಲ ಪಾಯಿಂಟ್ಗಳು ನಿಮಗೆ ಈ ಕೈಗಳಲ್ಲಿ ಇರುತ್ತೆ, ಎನರ್ಜಿ ಪಾಯಿಂಟ್ಗಳು ಕೈಗಳಲ್ಲಿರುತ್ತೆ. ಇದು ಕಾಣಲ್ಲ, ಬರೀ ಕಣ್ಣಿಗೆ ಕಾಣಲ್ಲ ಎನರ್ಜಿ ಪಾಯಿಂಟ್ಗಳು. ಇದನ್ನು ನೀವು ಅಲ್ಲಿ ಹೋಗಿ ಸ್ಟಿಮ್ಯುಲೇಟ್ ಮಾಡೋದ್ರಿಂದ, ಸೀಡ್ ಹಾಕೋದ್ರಿಂದ, Magnet ಹಾಕೋದ್ರಿಂದ, ಕಲರ್ ಹಾಕೋದ್ರಿಂದ ಆ ಟ್ರೀಟ್ಮೆಂಟ್ಗಳು ನಡೆಯುತ್ತೆ. ಇದರಲ್ಲಿ ಎಫೆಕ್ಟು ಸೈಡ್ ಎಫೆಕ್ಟ್ಸ್ ಇರುತ್ತೆ. ಮೈಕ್ರೋ ಲೆವೆಲ್ ಹಾಕಿದಾಗ ನಿಮಗೆ ಎಫೆಕ್ಟು ಸೈಡ್ ಎಫೆಕ್ಟ್ಸ್ ಇರುತ್ತೆ, ಬಟ್ ಸೈಡ್ ಎಫೆಕ್ಟ್ಸ್ ತುಂಬ ಕಡಿಮೆಯಲ್ಲಿ ಇರುತ್ತೆ. ಹಾಗಾಗಿ ಈ ಕೋರ್ಸ್ಗಳನ್ನ ಕಲಿಬೇಕಾಗಿದ್ದರೆ ನೀವು ಇದನ್ನು, ಅಂದರೆ ಈ ಕೋರ್ಸ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಏನಂದರೆ ತುಂಬ ಡೀಪ್ ಆಗಿರೋದ್ರಿಂದ ಸ್ವಲ್ಪ ನಿಮಗೆ ಇನ್ನೂ ಡೀಪ್ ನಾಲೆಜ್ ಸಿಗುತ್ತೆ ಈ ಕೋರ್ಸಲ್ಲಿ. ಇದನ್ನು ನಾವು ಆಲ್ರೆಡಿ ಅನೌನ್ಸ್ ಮಾಡಾಗಿದೆ. 400 ಜನ ಜಾಯ್ನ್ ಆಗಿದ್ದಾರೆ ಕೋರ್ಸ್ಗೆ. ಅಡ್ವರ್ಟೈಸ್ ಕೊಡಲಿಕ್ಕೆ ಆಗಿದ್ದಿಲ್ಲ, ಈಗ ಲೇಟ್ ಆಗಿದೆ ಅಂತೇಳಿ ನಾನು ಇನ್ನೊಂದು ಸಲ ಕೊಡ್ತಿದ್ದೇನೆ. ದೀಪಾವಳಿ ನಂತರ ಇದರ ಡೇಟು ಆಲ್ಮೋಸ್ಟ್ ಫಿಕ್ಸ್ ಆಗಿದೆ. 2 ಸಲ ಪೋಸ್ಟ್ಪೋನ್ ಆಯಿತು, ಕಾರಣ ನಾವು ಬುಕ್ ಬಿಟ್ಟಿವಿ. ಹಾಗಾಗಿ ಇದು ಫೈನಲ್ ಡೇಟು. ದೀಪಾವಳಿ ನಂತರ ಇದು ಕೋರ್ಸ್ ಸ್ಟಾರ್ಟ್ ಮಾಡ್ತಿದ್ದೇವೆ. ಮೆರಿಡಿಯನ್ ಪಾಯಿಂಟ್ಗಳು ಹೇಗೆ ಬರುತ್ತೆ, ಎನರ್ಜಿ ಚಾನಲ್ಗಳು ಹೇಗೆ ಬರುತ್ತೆ, ಮೈಕ್ರೋ ಯಾವುದು, ಮೈಕ್ರೋ ಯಾವುದು. ತುಂಬ ಜನಕ್ಕೆ ಕನ್ಫ್ಯೂಷನ್ ಅಂದರೆ ಈ ರೆಫ್ಲೆಕ್ಸ್ ಪಾಯಿಂಟ್ಗಳು ಎಲ್ಲಿರುತ್ತೆ ಅಂತ ಗೊತ್ತಿಲ್ಲ, ಎಷ್ಟು ಕಲ್ತರೂ ಕೂಡ. ಸೊ ಅದನ್ನು ಸೆಗ್ರಿಗೇಟ್ ಮಾಡಿ ಹೇಳ್ತೇವೆ ನಾವು, ಯಾವುದು ನಮ್ಮ ದೇಹದಲ್ಲಿ ಬರುತ್ತೆ, ಯಾವುದು ನಮ್ಮ ಇನ್ಸೆಕ್ಟ್ ಇದರಲ್ಲಿ ಬರುತ್ತೆ, ಸುಜೋಕ್ ಅಂದ್ರೇನು, ಈ TCM ಅಂದ್ರೇನು, ಈ ಎನರ್ಜಿ ಚಾನಲ್ಗಳು ಎಲ್ಲ ಹೇಗೆ ಬಂತು, ಫುಲ್ ಸಂಕ್ಷಿಪ್ತವಾಗಿ ಡೀಪ್ ಲೆವೆಲಲ್ಲಿ ಮಿಥುನ್ ವರ್ಣಿಕನವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಸೊ ನೀವು ಜಾಯ್ನ್ ಆಗಬೇಕಾಗಿದ್ದರೆ 5999 ಕೋರ್ಸ್ ಫೀಸ್ ಇದೆ. WhatsApp Channel ಜಾಯ್ನ್ ಆಗಿ, ಇಲ್ಲಾಂದ್ರೆ ಈ ನಂಬರ್ ಕೊಡ್ತೀನಿ, ಈ ನಂಬರ್ಗೆ ಹಾಯ್ ಅಂತ ಕಳಿಸಿ, ನಿಮಗೆ WhatsApp Channel ನಮ್ಮದು ಲಿಂಕ್ ಬರುತ್ತೆ. ಆ ಲಿಂಕ್ ಹೋಗಿ ನೀವು ಪೇಮೆಂಟ್ ಮಾಡ್ಕೋಬೋದು. ನಿಮ್ಗೊಂದು ಮೆಸೇಜ್ ಬರುತ್ತೆ ವಾಟ್ಸಪ್ಪಲ್ಲಿ, ಬಂದಿಲ್ಲ ಅಂದರೆ ಸಮಸ್ಯೆ ಇಲ್ಲ, ನಮ್ಮವ್ರು ಮ್ಯಾನುವಲಾಗಿ ಆ್ಯಡ್ ಮಾಡ್ತಾರೆ. ಕೋರ್ಸ್ ತುಂಬ ಚೆನ್ನಾಗಿದೆ, ತುಂಬ ವರ್ಷದಿಂದ ಕೇಳ್ತಾಯಿದ್ರಿ, ಅಂದರೆ ನಮ್ಮಲ್ಲಿ ಸಿಂಗಲ್ ಪಾಯಿಂಟ್ ಮಾಡಿದ್ದಾರೆ. ಸೊ ಮಿಸ್ ಮಾಡ್ಕೊ ಹೋಗಬೇಡಿ. ಇದು ಕೋರ್ಸ್ನ ಕಲಿತ್ರೆ ನೀವು ನಿಮ್ಮ ಮನೆಯಲ್ಲಿ, ನಿಮ್ಮ ರಿಲೇಟಿವ್ಸಲ್ಲಿ, ನಿಮ್ಮ ಸಂಬಂಧಿಕರಲ್ಲಿ, ಅಥವಾ ಮನೆ ಸುತ್ತ ನೀವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಮದ್ದು ಮಾತ್ರ ಏನಿರಲ್ಲ ಇದರಲ್ಲಿ, ಜಸ್ಟ್ ಒಂದು ಪಾಯಿಂಟ್ ಸ್ಟಿಮ್ಯುಲೇಟ್ ಮಾಡೋದ್ರಿಂದ ವಿದಿನ್ 2-3 ಅವರ್ಸಲ್ಲಿ ಯಾವ ಥರ ರಿಸಲ್ಟ್ ಬರುತ್ತೆ ಅನ್ನೋದು ಇದರಲ್ಲಿ ಕಾಣ್ಬೋದು. Live Class ಇರುತ್ತೆ, ಕ್ವಶನ್ ಆನ್ಸರ್ಸ್ಗಳು ಅವರೇ ಕ್ಲಿಯರ್ ಮಾಡ್ತಾರೆ. ಸೊ ವೆರಿ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್, ನೀವು ಅದರಿಂದ ಏನೂ ಡೌಟ್ನ ಕ್ಲಿಯರಿಫೈ ಮಾಡ್ಕೋಬೋದು. ನೀವೇನು ಸ್ಟೇಟಸಲ್ಲಿ ಹಾಕ್ತೀರ, ಅಲ್ಲಿ ಹೋಗಿ ಸರ್ಚ್ ಬಟನ್ ಇರುತ್ತೆ, ಅಲ್ಲಿ ಹೋಗಿ ಆಯುಷ್ಯ ಮಂಡಲ ಅಂತ ಮಾಡೋದ್ರಿಂದ ನಮ್ಮದೊಂದು ಚಾನಲ್ ಬರುತ್ತೆ, ನೀವು ಅಲ್ಲಿ ಹೋಗಿ ಫಾಲೋ ಮಾಡ್ಬೇಕು ಅದನ್ನ. ಅಥವಾ ಕೊನೆಯಲ್ಲಿ ಈಗ ವಿಡಿಯೋ ಮುಗಿದ ಕೂಡ ಒಂದು ಬಾರ್ಕೋಡ್ ಬರುತ್ತೆ, ಒಂದು ಆ್ಯಪ್ ಬರುತ್ತೆ ಗೂಗಲ್ ಲೆನ್ಸ್ ಅಂತ, ಅಲ್ಲಿ ಹೋಗಿ ಸ್ಕ್ಯಾನ್ ಮಾಡೋದ್ರಿಂದ ನಿಮ್ಗೆ ಅದು ವಿಸಿಬಲ್ ಆಗುತ್ತೆ ನಮ್ಮದು ಚಾನಲು. ಅಲ್ಲಿ ನಿಮಗೆ Payment Link ಎಲ್ಲ ಕಾಣುತ್ತೆ. 32,000 ಜನ ಇದ್ದಾರೆ ಅಲ್ಲಿ. ನಮ್ಮ ಮಾಹಿತಿಗಳು ಮುಂದೆ ನಿಮಗೆ ಯಾವುದು ಮಿಸ್ ಆಗಲ್ಲ ಅಲ್ಲಿ WhatsApp Channel ಜಾಯ್ನ್ ಆಗೋದ್ರಿಂದ. ಮತ್ತೆ ತಡ ಜಾಯ್ನ್ ಆಗಿ. ನಮಸ್ತೆ.